ಸಮಸ್ತ ನಾಡಿನ ಜನತೆಗೆ ಏನು ಗೌರಿ ಹಬ್ಬ ಗಣೇಶದ ಚತುರ್ಥಿಯ ಶುಭಾಶಯಗಳು ತಿಳಿಸುತ್ತಾ, ಹಾಗೆ ಇವತ್ತಿನ ದಿನ ಶ್ರೀ ಕೂಟಾದಿ ಪರ್ವತ ಹಾಗೆ ವರಸಿದ್ಧಿ ವಿನಾಯಕ ಲಕ್ಷ್ಮೀ ಗಣಪತಿಯ ಬ್ರಹ್ಮರಥೋತ್ಸವವನ್ನು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ಈ ಬ್ರಹ್ಮರಥೋತ್ಸವಕ್ಕೆ ಪಕ್ಷಾತೀತವಾಗಿ ಎಲ್ಲಾ ನಾಯಕರು, ಎಲ್ಲಾ ಲೀಡರ್ಸ್, ಎಲ್ಲಾ MLAಗಳು, ಮಾನ್ಯ ಸಚಿವರು ಎಲ್ಲರೂ ಬಂದು ಇದಕ್ಕೆ ತೇರನ್ನ ರಥ ಎಳೆಯೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ, ಚಾಲನೆಯಲ್ಲಿ ನೀಡಿದ್ದಾರೆ. ಮುಖ್ಯವಾಗಿ ನಮ್ಮ ಸಮೃದ್ಧಿ ಈ ಭಾಗದ MULBAGAL ತಾಲೂಕಿನ ಶಾಸಕರಾದಂತಹ ಶ್ರೀಮಾನ್ ಸಮೃದ್ಧಿ ಮಂಜುನಾಥಣ್ಣನವರು ಕೂಡ ಬಂದು ಹಾಜರಿದ್ದು, ಅವ್ರ ಎಷ್ಟೇ ಕೆಲಸ ಕಾರ್ಯಗಳಿದ್ರು ವರ್ಷ ವರ್ಷ ಅವ್ರದೇ ಆದಂತ ಆ ಸೇವೆಯನ್ನು ಮಾಡುತ್ತಾ ಈ ಕುರುಡುಮಲೆ ಜಾತ್ರೆಗೆ ಈ ನೋಡದಂತೆ ವಿಶೇಷವಾಗಿ ಇವತ್ತು ರಥೋತ್ಸವವನ್ನು ನೋಡಿದಿರಿ. ಹಿಂದೆಂದೂ ಕಾಣದಂತೆ ರಥೋತ್ಸವವನ್ನು ವಿಜೃಂಭಣೆಯಿಂದ ಹೂವಿನ ಅಲಂಕಾರದಲ್ಲಿ ಸ್ವಂತ ಅವರ ದುಡ್ಡಿನಲ್ಲಿ ಇವತ್ತು ರಥೋತ್ಸವನಾಗಿರ್ಬೋದು, ಹಾಗೆ ಒಳಗಡೆ ದೇವಸ್ಥಾನದ ಅಲಂಕಾರವನ್ನಾಗಿರ್ಬೋದು, ತುಂಬಾ ಚೆನ್ನಾಗಿ ಅತಿ ವಿಜೃಂಭಣೆಯಿಂದ ಈ ಸರಿ ರಥವನ್ನು ಚಾಲನೆ ನೀಡಿದ್ದಾರೆ. ಅವರು ಸ್ವಂತ ದುಡ್ಡು ಖರ್ಚು ಮಾಡಿ ಇಷ್ಟೆಲ್ಲ ಮಾಡಿದ್ದಾರೆ. ದಯವಿಟ್ಟು ಅವ್ರಿಗೆ ತಾಲೂಕಿನ ಜನತೆ ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ತುಂಬಾ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ನಮ್ಮ ಕುರುಡುಮಲೆ ಗಣಪತಿಯ ಆಶೀರ್ವಾದ ಸದಾ ಅವರ ಕುಟುಂಬಕ್ಕೆ ಅಷ್ಟೇ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಇನ್ನ ಉನ್ನತ ಮಟ್ಟಕ್ಕೆ ಏರ್ಲೇಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಹಾಗೆ ಪೊಲೀಸ್ ಇಲಾಖೆ ಆಗಿರ್ಬೋದು, ರೆವಿನ್ಯೂ ಇಲಾಖೆ ಆಗಿರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಡಳಿತ ಮಂಡಳಿ ಆಗಿರ್ಬೋದು, ನಮ್ ಗ್ರಾಮ ಪಂಚಾಯತಿ ಕಡೆಯಿಂದ ಆಗಿರ್ಬೋದು, ಎಲ್ಲಾ ರೀತಿಯಲ್ಲೂ ಸಹ ಅಚ್ಚುಕಟ್ಟಾಗಿ ಜನಕ್ಕೆ ತೊಂದರೆ ಆಗದಂತೆ ತುಂಬಾ ಸೌಕರ್ಯಗಳನ್ನು ಒದಗಿಸಿದ್ದೇವೆ. ನಮ್ಮ ಕೈಲಾದಷ್ಟು ನಾವು ಮಾಡಿ ಯಶಸ್ವಿಯಾಗಿ ರಥ ಚಾಲನೆಯನ್ನು ನೀಡಿದ್ದೇವೆ. ಹಾಗೆ ನಮ್ಮ ಜನತೆಗೆ ಕುರುಡುಮಲೆ ಗಣೇಶನ ಆಶೀರ್ವಾದ, ಲಕ್ಷ್ಮೀ ಗಣಪತಿ ಆಶೀರ್ವಾದ ಸದಾ ಇರಬೇಕೆಂದು ನಮ್ಗೆ ಈ ಸಿಕ್ಕಂತ ಈ ಅದೃಷ್ಟವನ್ನು, ಈ ಸದಾವಕಾಶವನ್ನು ನಾವು ಅಚ್ಚುಕಟ್ಟಾಗಿ ನೆರವೇರಿಸಿದ್ದೇವೆ. ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರಿಂದ, ಆಡಳಿತ ನಮ್ಮ PDO ಕಡೆಯಿಂದ, ಸೆಕ್ರೆಟರಿ ಕಡೆಯಿಂದ, ಎಲ್ಲರ ಕಡೆಯಿಂದನೂ ನಾನು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಧನ್ಯವಾದಗಳು ತಿಳಿಸುತ್ತೇನೆ. ಯಾಕಂದ್ರೆ ನನಗೆ ಬೆನ್ನೆಲುಬಾಗಿ ನಿಂತು ನನಗೆ ಈ ಇಷ್ಟು ಮಾಡಲು ಅವಕಾಶ ಕೊಟ್ಟಂತ ಎಲ್ಲಾ ನಾಯಕರಿಗೂ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೂ, ಈ ಊರಿನಲ್ಲಿದ್ದ ಎಲ್ಲಾ ನಾಯಕರಿಗೂ ಪಕ್ಷಾತೀತವಾಗಿ ಇಷ್ಟು ಮಾಡಿ ನಾವು ಈ ಜಾತ್ರೆಯನ್ನು ಯಶಸ್ವಿಯಾಗಿ ಮಾಡಿದ್ದೇವೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ ನಾನು ಮಾತು.
ಭಕ್ತಾದಿಗಳಿಂದ ಬಹಳಷ್ಟು ಪ್ರಶಂಸೆ ಸಿಗ್ತಾ ಇದೆ. ಈ ಬಾರಿ ಯಾವುದೇ ಗೊಂದಲಗಳಿಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಅದ್ರ ಬಗ್ಗೆ
ತುಂಬಾ ಚೆನ್ನಾಗಿ ಮಾಡಿದ್ದೇವೆ. ಯಾಕಂದ್ರೆ ಅದಕ್ಕೆ ಸಹಕಾರ ಕೊಟ್ಟಂತ ಆಡಳಿತ ಮಂಡಳಿ ಆಗಿರ್ಬೋದು, ನಮ್ಮ ಈ ತಹಸೀಲ್ದಾರ್ ಕಡೆಯಿಂದ ಆಗಿರ್ಬೋದು, ಈ ಪೊಲೀಸ್ ಇಲಾಖೆಯಿಂದ ಕಡೆ ಆಗಿರ್ಬೋದು, ಯಾರಿಗೇ ಆಗ್ಲಿ ಏನೇ ಆಗ್ಲಿ ತೊಂದರೆ ಆಗ್ದಿರ ಜನ ಸುತೂತ್ರವಾಗಿ ಬಂದು ತುಂಬಾ ಅಚ್ಚುಕಟ್ಟಾಗಿ ಈ ಸರಿ ಅಂತೂ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದೇವೆ. ಅದಕ್ಕೆಲ್ಲಾ ಡಿಪಾರ್ಟ್ಮೆಂಟ್ಗಳು ಕಾರಣ ಇದೆ. ಅದಕ್ಕೆ ಮುಖ್ಯವಾಗಿ ಪೊಲೀಸ್ ಇಲಾಖೆ ಕಾರಣ.
ಅವ್ರಿಗೆ ಧನ್ಯವಾದಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ ನಾನು. ಅದೇ ರೀತಿ ಇವತ್ತು ಏನ್ ಈ ಬ್ರಹ್ಮರಥೋತ್ಸವದ ಪ್ರಯುಕ್ತ ಮಾನ್ಯ ಸಮೃದ್ಧಿ ಮಂಜಣ್ಣ ಅವರು, ಶಾಸಕರಾದಂತ ಮಂಜಣ್ಣ ಅವರು ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಎಲ್ಲಾ ಭಕ್ತಾದಿಗಳು ಈ ರಸಮಂಜರಿ ಕಾರ್ಯಕ್ರಮಕ್ಕೆ ಹಾಜರಾಗಿ ಯಶಸ್ವಿ ಮಾಡಬೇಕೆಂದು ನಮ್ಮ ತಾಲೂಕಿನ ಜನತೆಗೆ ಹಾಗೆ ಈ ಗ್ರಾಮ ಪಂಚಾಯತಿಯ ಜನತೆಗೆ ನಾನು ಆಹ್ವಾನ ಕೊಡುತ್ತೇನೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ಸಮಸ್ತ ಭಕ್ತಾದಿ ಬಂಧುಗಳಿಗೆ ಆ ಗಣಪತಿಯ ಕೃಪೆ ಕಟಾಕ್ಷ ಇರಲಿ ಅಂತ ಭಾವಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗಣೇಶನ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನಡೆದಿದೆ. ಈಗಾಗಲೇ ಚಾಲನೆ ಸಿಕ್ಕಿದೆ. ಅದಕ್ಕೆ ಆಗಮಿಸಿದಂತ ಎಲ್ಲ ಜನಪ್ರತಿನಿಧಿಗಳಿಗೆ, ಸಚಿವರಿಂದ ಹಿಡಿದು ಎಲ್ಲ ಶಾಸಕರುಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಕೂಡ ನಾನು ಅಭಿನಂದನೆ ತಿಳಿಸ್ತೇನೆ. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅಣ್ಣವರು ಹಾಗೂ ಅವರ ತಂಡ, ನಮ್ಮ ಮಂಜಣ್ಣ ಆಗಿರ್ಬೋದು, ಎಲ್ಲರೂ ಸಹ ಸುಮಾರು 20 ದಿನಗಳಿಂದ ಅವರ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ದೇವಸ್ಥಾನ ಮತ್ತು ಈ ದೇವಸ್ಥಾನ ರಥೋತ್ಸವಕ್ಕೆ ನಡೀಬೇಕಾದ ಎಲ್ಲ ಸಿದ್ಧತೆಗಳ ಬಗ್ಗೆ ಮುತುವರ್ಜಿ ವಹಿಸಿದ್ದಾರೆ. ನಾನು ಒಬ್ಬ ನಾಗರಿಕನಾಗಿ, ದೇವಸ್ಥಾನದ ಒಬ್ಬ ದೇವರ ಭಕ್ತನಾಗಿ ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆ ತಿಳಿಸ್ತೇನೆ. ಅದೇ ರೀತಿಯಾಗಿ ಈ ಕುರುಡುಮಲೆ ವಿನಾಯಕ ಎಲ್ಲರಿಗೂ ಒಳ್ಳೇದಾಗ್ಲಿ, ಮಾಡ್ಲಿ, ಮತ್ತಷ್ಟು ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳು ಈ ಗಣಪತಿ ಸ್ವಾಮಿಗೆ ನಡೀಲಿ ಅಂತ ಭಾವಿಸಿ ಎಲ್ರಿಗೂ ಗಣೇಶ ಬ್ರಹ್ಮರಥ ಶುಭಾಶಯ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಹೌದಾ? ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದಿನ ಕುರುಡುಮಲೆ ಶ್ರೀ ಲಕ್ಷ್ಮೀ ಗಣಪತಿ ಬ್ರಹ್ಮರಥೋತ್ಸವ ಆಯಿತು. ಇದಕ್ಕೆ ಮಾನ್ಯ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣವರು ಹಾಗೂ ತಾಲೂಕು ದಂಡಾಧಿಕಾರಿಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಚಾಲನೆ ನೀಡಿ ಈ ಒಂದು ಬ್ರಹ್ಮರಥೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಲು ಅವರ ಒಂದು ಸಹಾಯವನ್ನು ಮಾಡಿರ್ತಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿ ಈ ಒಂದು ಬ್ರಹ್ಮರಥೋತ್ಸವಕ್ಕೆ ಈ ಗಣೇಶ್ ಶ್ರೀ ವಿನಾಯಕ ಪ್ರಸಿದ್ಧ ವಿನಾಯಕ ಸ್ವಾಮಿಯ ಭಕ್ತಾದಿಗಳು ಆಗಮಿಸಿ ದೇವರ ಒಂದು ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸತಕ್ಕಂತ ಕಂದಾಯ ಇಲಾಖೆ ಆಗಿರ್ಬೋದು, ರೆವಿನ್ಯೂ ಇಲಾಖೆ ಆಗಿರ್ಬೋದು, ಎಲ್ಲಾ ಇಲಾಖೆಗಳು ಹಾಗೂ ಗ್ರಾಮ ಪಂಚಾಯಿತಿ ಹಾಗೂ ವಿಶೇಷವಾಗಿ ಪೊಲೀಸ್ ಇಲಾಖೆ ಹಾಗೂ ನಮ್ಮ ಜನಪ್ರಿಯ ಶಾಸಕರು ಹೆಚ್ಚಿನ ಒಂದು ಈ ರಥೋತ್ಸವಕ್ಕೆ ಸೇವೆಯನ್ನು ಮಾಡಿರ್ತಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನಮಸ್ಕಾರ.